ಈಗ ನೋಡಿ ಫ್ರೆಂಡ್ಸ್, ನಾನು ತೋರಿಸ್ತೀನಿ ಯಾವ ಥರ ಆಗೈತೆ ಮಸಾಲ ಪಾಪಡ್. ಮಸ್ತ್ ಸೌಂಡ್ ನೀವು ಕೇಳ್ಬೋದು. ಈ ಥರ ಮಸಾಲ ಪಾಪಡ್ ಮಾಡ್ಕೊಂಡು ತಿಂದ್ಬಿಟ್ರೆ ಭಾಳ ಮಸ್ತ್ ಆಗುತ್ತೆ. ಹಪ್ಪಳ ಫ್ರೈ ಮಾಡೋಣ. ಸ್ವಲ್ಪ ಹೊತ್ತೆ ಹೊತ್ತನೇ ಸ್ವಲ್ಪ ಈ ಥರ ಫ್ರೈ ಮಾಡಿದರೆ ಚಲೋ ಆಗುತ್ತೆ ರೀ. ಅಂದರೆ ಮಸಾಲ papad chat ರೆಡಿ. ಮಕ್ಕಳಿಗೆ ಈಗ ತಿನ್ನಕ್ಕೆ ಕೊಡೋಣ. ಕರುಮ್ ಕುರುಮ್ ಸೌಂಡ್ ಭಾಳ ಮಸ್ತ್ ಇದೆ. ಅಂದರೆ ತಿನ್ನ. ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಎಲ್ಲರಿಗೂ ಸಲಾಮ್, ನಮಸ್ತೆ. ಈಗ ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀನಿ, ಅಲ್ಲೇ ನಿಮಗೆ ಕರ್ಕೊಂಡು ಹೋಗ್ತೀನಿ, ಬರ್ರಿ ಹೋಗಿ. ಅಲ್ಲೇ ನಾನು papad chat ಮಾಡಾಕತ್ತೀನಿ. ಅದು ಎಲ್ಲ ನನಗೆ ಪಾಪಡ್ ಅಂದರೆ ಹಪ್ಪಳ ಇದ್ದಿಲ್ಲ ಮನ್ಯಾಗ, ಅದು ತೊಗೊಂಬಂದು ನಿಮಗೋಸ್ಕರ ಮತ್ತು ಮಕ್ಕಳಿಗೋಸ್ಕರ ಈ ಥರ ಮಾಡಿಕೊಟ್ರೆ ಖುಷಿ ಆಗ್ತಾರೆ ಅಂಥೇಳಿ ನಾನು ಹೋಗ್ತಾ ಇದ್ದೀನಿ ಮಾರ್ಕೆಟ್ಗೆ. ಹಾಗೆ ಹೋಗಿ ತೊಗೊಂಬರೋಣ. ತೊಗೊಂಬಂದು ರುಚಿಯಾದ papad chat ಮಾಡೋದು ತೋರಿಸ್ತೀನಿ ಫ್ರೆಂಡ್ಸ್. ಈಗ ನನ್ನ ಜೊತೆ ಇರ್ರಿ, ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಶ್ ಮಾಡಿರಿ. ತುಂಬ ಖುಷಿ ಆಗುತ್ತಾ, ತುಂಬ ಇಷ್ಟ ಆಗುತ್ತೆ ಇವತ್ತಿನ ಬ್ಲಾಗ್ ಅಂದ್ಕೊಂಡಿನಿ. ಬರ್ರಿ ಹೋಗೋಣ. ಬರ್ರಿ, ಈಗ ನಿಮಗೆ ಸೂಪರ್ ಬಜಾರ್ ಒಳಗೆ ಕರ್ಕೊಂಡು ಹೋಗ್ತೀನಿ. ಈಗ ನಾನು ಹಪ್ಪಳ ತೊಗೊಳಕ್ಕೆ ಬಂದೀನಿ, ಮತ್ತು ಏನು ಬೇಕು ನೋಡೋಣ. ಈಗ ನೋಡಿ ಫ್ರೆಂಡ್ಸ್, ಇಲ್ಲೇ ಸ್ನ್ಯಾಕ್ಸ್ ಐಟಮ್ಸ್ ಎಲ್ಲ ಭಾಳ ಮಸ್ತಿದ್ವು. ಹಂಗಾಗಿ ನಾವು ಏನು ತೊಗೋಬೇಕಂತ ಹೇಳಿ ನಮಗೆ ಕನ್ಫ್ಯೂಸ್ ಆಗ್ತಾಯಿತ್ತು. ನಾನಂತೂ ತೊಗೊಳಕ್ಕೆ ಬಂದಿದ್ದು ಹಪ್ಪಳ ಪಾಪಡ್. ಇದು ನೋಡಿರಿ ಫ್ರೆಂಡ್ಸ್, ನಾನು ಸ್ವಲ್ಪ ದೊಡ್ಡದಾಗಿ ಪಾಪಡ್ ಕೇಳಿದರೆ ಅವ್ರ ಹತ್ರ ಇದ್ದಿಲ್ಲ, ಇದು ಎರಡು ಥರನ ಇದೆ ಅಂತ ಹೇಳಿದರು. ಇರಲಿ ಅಂತ ಹೇಳಿ ತೊಗೊಂಬಂದೆ, ನೋಡೋಣ. ಇದೇ ಫಸ್ಟ್ ಟೈಮ್ ನಾನು ಯೂಸ್ ಮಾಡ್ತಾಯಿದ್ದೀನಿ. ಚಲೋ ಇದೆ ಮೇಡಮ್ ತೊಗೋರಿ ಅಂತ ಹೇಳಿದರು ಇವ್ರ ಸಿಸ್ಟರ್. ಹಾಗಾಗಿ ನಾನು ತೊಗೊಂಡು, ನನಗೂ ಎಲ್ಲ ತೊಗೊಂಡಿದ್ದಾಯಿತು. ಈಗ ಮಕ್ಕಳು ಆ ಕಡೆ ಸೈಡ್ ಇದ್ದಾರೆ ರೀ, ಏನೋ ಅವರು ಬೇರೆ ನೋಡ್ತಾ ಇದ್ದಾರೆ. ಹಾಗಾಗಿ ಇವ್ರಿಗೆ ಸಿಸ್ಟರ್ಗೆ ಮಾತಾಡಿ ನನಗೂ ಖುಷಿ ಆಯಿತು. ಈಗ ಕಿಚನ್ ಐಟಮ್ಸ್ ತೋರಿಸ್ತೀನಿ. ಕ್ರೋಕರಿ ಅಂತೂ ಮಸ್ತ್ ಇದೆ, ನೋಡಿ ನಮಗೂ ಖುಷಿ ಆಯಿತು. ಈಗ ನೋಡಿ ಫ್ರೆಂಡ್ಸ್, ಇದು ಡಿನ್ನರ್ ಸೆಟ್ಸ್ ರೀ. ಇದು ಫೈಬರ್ದು ಇದೆ ಮತ್ತು ಇದು ಗ್ಲಾಸಿಂದ ಇದೆ. ಹಾಗಾಗಿ ನನಗೂ ಇಷ್ಟ ಆಯಿತು. ಈಗ ನೋಡಿ ಫ್ರೆಂಡ್ಸ್, ಇದು ಸಾಲ್ಟ್ ಹಾಕೋದು ನನಗಂತೂ ಫುಲ್ ಇಷ್ಟ ಆಯಿತು. ಬಟ್ ನೋಡೀನಿ, ತೊಗೊಂಡಿಲ್ಲ, ನೋಡೋಣ ಮತ್ತು ಯಾವಾಗಾರ ಬಂದರೆ ತೊಗೊಳಕ್ಕೆ ಬರ್ತೈತೆ ಅಂಥೇಳಿ ಅದು ಬಿಟ್ಟು ಬಂದೆ.
ಮಾತಾಡಿ ತುಂಬ ಖುಷಿ ಆಯ್ತು ರೀ ನಿಮ್ಗೆ.
ಮತ್ತು ಇವ್ರ ಸಿಸ್ಟರ್ಗೆ ಮಾತಾಡಿ ನನಗಂತೂ ಫುಲ್ ಖುಷಿ ಆಯಿತು. ಯಾಕಂದರೆ ತೋರಿಸೋರು ಒಬ್ರೊಬ್ರು ಸಿಟ್ಟು ಸಿಟ್ಟು ಮಾಡ್ತಾಯಿದ್ರು, ಅಂದರೆ ಒಳ್ಳೆ ಸ್ವಭಾವನರಿದ್ರು.
ಹಾಂ.
ಹಾಗಾಗಿ ಎಲ್ಲ ನನಗೆ ಹೇಳಿದ್ದೆ ತೋರಿಸಿ ಕೊಟ್ಟರು, ನನಗೂ ಖುಷಿ ಆಯಿತು ಮತ್ತು ಹೆಲ್ಪೂ ಆಯಿತು. Hi everyone,
5 minutes later.
Hi ನನ್ನ ಪ್ರೀತಿಯ ಸ್ನೇಹಿತರೆ, ಹೆಂಗಿದ್ರಿ? ಎಲ್ಲರಿಗೂ ನಮಸ್ಕಾರ. ಈಗ ನಾನು ಏನು ಮಾಡ್ತಾ ಇದ್ದೀನಿ ಅಂದರೆ ಸೂಪರ್ ಟೇಸ್ಟಿಯಾಗಿ papad chat. ಇವತ್ತು ಮಕ್ಕಳಿಗೆ ಇಷ್ಟ, ಎಲ್ಲ ಇಷ್ಟ ಆಗುತ್ತೆ ರೀ, ಮಕ್ಕಳಿಗೆ ಏನು ಇಷ್ಟ ಆಗಲ್ಲ. ಹಾಗಾಗಿ ಅವರು ನನಗೆ ಇದು papad chat ಮಾಡಿಕೊಡೋ ಮಮ್ಮಿ ಅಂತ ಹೇಳಿದರು. ಹಾಗಾಗಿ ನಾವು ಈಗ ಹೋಟೆಲ್ಗೆ ಹೋಗಿರ್ತೀವಿ, ಹೋದ ತಕ್ಷಣವೇ ನಮ್ಗೆ ನೆನಪಾಗೋದು ಏನಾರ ಸ್ಟಾರ್ಟರ್ಸ್ ಒಳಗೆ ನಾವು papad chat ತೊಗೊತೀವಿ. ಅದು ಸೂಪರಾಗಿ ಟೇಸ್ಟ್ ಇರುತ್ತೆ ಮತ್ತು ಕ್ರಿಸ್ಪಿನೂ ಇರುತ್ತೆ, ತಿನ್ನೋಕ್ಕೂ ಚಲೋ ಇರುತ್ತೆ. ಯಾಕಂದರೆ ಅದು ಹೋಟೆಲ್ನಲ್ಲಿ ಏನಾರ ಆರ್ಡರ್ ಮಾಡಿರ್ತೀವಿ, ಅಲ್ಲಿವರೆಗೂ ಸ್ವಲ್ಪ ತಿನ್ನೋಕಂತ ಹೇಳಿ ತೃಪ್ತಿ ಮಾಡ್ಕೊಳಕ್ಕೆ ಮನ್ಸು ಅದು ಕೊಟ್ಟಿರ್ತಾರೆ. <laughs> ನಾವು ತಿನ್ಕೊಂಡು ಸ್ವಲ್ಪ ಆರಾಮಾಗಿ ಸುಮ್ಮನೆ ಟೈಮ್ ಪಾಸ್ ಮಾಡ್ಕೊಂಡು ಕುಂತಿರ್ತೀವಿ. ಆಮೇಲೆ ನಮ್ಗೆ ಏನಾರ ಆರ್ಡರ್ ಮಾಡಿದ್ದು ಬರುತ್ತೆ. ಹಾಗಾಗಿ ನಂಗೆ ಸ್ವಲ್ಪ ತಿಂದಿಂದ ನಮಗೂ ಟೈಮ್ ಪಾಸ್ನಾಗುತ್ತಾ ಏನೋ ನಾವು ಅಷ್ಟು ಇದು ಮಾಡೋಂಗಿಲ್ಲ. ಈಗ ನೋಡಿ ಫ್ರೆಂಡ್ಸ್, ಮಕ್ಕಳು ಆ ಥರ ಮಾಡಿಕೊಡು ಮಮ್ಮಿ ಅಂತ ಹೇಳಿದ್ರು. ಸ್ಕೂಲಿಂದ ಬಂದ ತಕ್ಷಣವೇ ಅವರು ಏನಾರ ಒಂದು ಸ್ನ್ಯಾಕ್ಸ್ ಹೇಳ್ತಾರೆ, ಅದು ಒಂದು ದೊಡ್ಡ ಚಿಂತೆ ಆಗುತ್ತೆ ನನ್ಗೆ. ಹಾಗಾಗಿ ಚಿಂತೆ ಬಿಟ್ಟು ನಾವು ಎಲ್ಲರೂ ಹೆಣ್ಮಕ್ಳು ಮನೆಯಲ್ಲಿ ಮಮ್ಮಿಯವರು ಈ ಥರ ಮಾಡಿಕೊಟ್ಬಿಟ್ರೆ ಮಕ್ಕಳನ್ನು ಖುಷಿ ಆಗ್ತಾರ. ಒಂದು ನಾವು ಈ ಥರ ಮಾಡಿಕೊಟ್ಟಿವಿ ಅಂತ ಹೇಳಿ ಅದನ್ನು ಖುಷಿ ಆಗುತ್ತೆ. ಹಾಗೆ ನಾನು ನಿಮ್ಮ ಜೊತೆನ ಶೇರ್ ಮಾಡ್ಕೋಬೇಕಂತ ಹೇಳಿ ಈ ಥರ ಶೇರ್ ಮಾಡ್ತಾ ಇದ್ದೀನಿ. ಈಗ ಜಸ್ಟ್ ಹೋಗಿ ಮಾರ್ಕೆಟ್ಲಿಂದ ಈಗ ಬಂದೀನಿ, ಈಗ ನಾನು ಮಾಡ್ತಾ ಇದ್ದೀನಿ. ಅದು ಯಾವ ಥರ ಮಾಡ್ತೀನಿ ಅಂತ ಹೇಳಿ ನೋಡ್ಕೊರಿ. ಮತ್ತೆಲ್ಲರೂ ಮಾಡಿರಿ, ಮಕ್ಳಿಗೆ ಮಾಡಿಕೊಡ್ರಿ, ಎಲ್ಲರೂ ಖುಷಿ. ಬ್ಲಾಗ್ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಅಡುಗೆದು ನೋಡೋಣ. ಪಾಪ ಚಾಟ್ ಮಾಡೋಕೆ ಈ ಥರ ಪ್ಯಾನ್ ಬೇಕು, ಇಲ್ಲಾಂದರೆ ಹಂಚ್ಬೇಕು. ಕಡಾಯಿ ಏನು ಬೇಡ, ಜಾಸ್ತಿ ಆಯಿಲ್ ಇಡುತ್ತೆ. ಹಾಗಾಗಿ ನಾನು ಇದು ಈ ಥರ ಪ್ಯಾನ್ ತೊಗೊಂಡಿನಿ. ನಿಮ್ಮ ಥರ ಯಾವ್ದು ಇರ್ತೈತೆ ಹಂಚಿದ್ರನ್ನ ನಡೆಯುತ್ತೆ. ಈಗ ನೋಡಿ ಫ್ರೆಂಡ್ಸ್, ಮಾಡೋಣ ಬರ್ರಿ. ಈಗ ನೋಡಿ ಫ್ರೆಂಡ್ಸ್, ನಾನು ಪಾಪಡ್ ಚಾಟ್ ಮಾಡಕ್ಕಂತ ಹೇಳಿ ಈ ಥರ ಎರಡು ಪ್ಯಾಕೆಟ್ಸ್ ತೊಗೊಂಬಂದೀನಿ. ಇದ್ರಾಗ ಒಂದೆರಡು ತೊಗೊಂತೀನಿ, ಇದ್ರಾಗ ಒಂದೆರಡು ತೊಗೊಂತೀನಿ. ಭಾಳ ಟೇಸ್ಟಿ ಆಗುತ್ತಂತ ಹಾಗಾಗಿ ತೊಗೊಂಬಂದೀನಿ ನೋಡಿ ಫ್ರೆಂಡ್ಸ್. ಇದು ನೋಡೋಣ ಕಟ್ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಪಾಪಡ್ ಇದಾವ. ಇದನ್ನು ಕಟ್ ಮಾಡಿ ನೋಡೋಣ. ಸೇಮ್ ಇದೆ, ನೋಡ್ಬೋದು ನೀವು. ಇದ್ರೊಳಗೆ 4 ಇದಾವ, ಇದ್ರೊಳಗೆ ಸ್ವಲ್ಪ ಜಾಸ್ತಿ ಇದಾವ್ರಿ ಫ್ರೆಂಡ್ಸ್. ಇದ್ರೊಳಗೆ 10 ಇದಾವ್ರಿ, ಇದ್ರೊಳಗೆ 4 ಇದಾವ್ರಿ ಪ್ಯಾಕೆಟ್ನಾಗ. ಅಂದರೆ ಪ್ರೈಸ್ ಸೇಮ್, ಬಟ್ ಸ್ವಲ್ಪ ಇದ್ರೊಳಗೆ ಕಡಿಮೆ ಬಂದಾವ, ಇದ್ರೊಳಗೆ ಸ್ವಲ್ಪ ಜಾಸ್ತಿ ಬಂದಾವ್ರಿ. ಮಾಡೋದು ಸ್ಟಾರ್ಟ್ ಮಾಡೋಣ. ಈಗ ನಾನು ಇದಕ್ಕೆ ಹಾಕಕ್ಕಂತ ಹೇಳಿ ಇದು ನೋಡ್ರಿ ಫ್ರೆಂಡ್ಸ್, ಒಂದು ಸೌತೆಕಾಯಿ ತೊಗೊಂಡೀನಿ, ಒಂದು ಕ್ಯಾಪ್ಸಿಕಮ್ ತೊಗೊಂಡೀನಿ, ಒಂದು ಟೊಮ್ಯಾಟೊ ತೊಗೊಂಡೀನಿ. ಈಗೆಲ್ಲ ಇದು ಕಟಿಂಗ್ ಮಾಡ್ಕೊಂಬಿಡೋಣ. ಸೌತೆಕಾಯಿ ಒಂದು ಅರ್ಧ ತೊಗೊತೀನಿ, ಜಾಸ್ತಿ ತೊಗೊಳಂಗಿಲ್ಲ, ಅರ್ಧ ಸಾಕು. ಈ ಥರ ಕಟ್ ಮಾಡೋದು, ಸಣ್ಣದಾಗಿ ಇರಬೇಕು. ಈ ಸೈಜ್ ಈ ಥರ ಕಟ್ ಮಾಡ್ಕೋಬೇಕು ನೋಡ್ರಿ ಫ್ರೆಂಡ್ಸ್. ದಪ್ಪ ದಪ್ಪಾಗಿ ಇದ್ದರೆ ನಮ್ಗೆ ಅಷ್ಟು ಸರಿ ಅನ್ಸಲ್ಲ, ಚಿಕ್ಕ ಚಿಕ್ಕಾಗಿ ಪೀಸಸ್ ಇದ್ದರೆ ತಿನ್ನೋಕೂ ಚಲೋ ಅನ್ಸುತ್ತೆ. ಈ ಥರ ಕಟ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್.
ಬೇರೆ ಒಂದು ಬೌಲ್ ಒಳಗೆ ಹಾಕ್ಕೊತೀನಿ. ಅರ್ಧ ಆದರೆ ಸಾಕ್ರಿ ಇದು ಸೌತೆಕಾಯಿ, ಜಾಸ್ತಿ ಏನು ಬೇಡ. ಈಗ ನೆಕ್ಸ್ಟ್ ನಾನು ಕ್ಯಾಪ್ಸಿಕಮ್ ಕಟ್ ಮಾಡ್ಕೊತೀನಿ. ಇದನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇಷ್ಟಾದರೆ ಸಾಕು ಇದಕ್ಕೆ. ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ. ಇದನ್ನು ಅಷ್ಟೇ ಚಿಕ್ಕ ಚಿಕ್ಕ ಪೀಸಸ್ ಇರಬೇಕು ಇದು. ಈಗ ಟೊಮ್ಯಾಟೊ ಕಟ್ ಮಾಡ್ಕೊಂಬಿಡೋಣ. ಇದು ಒಳಗೆ ಪಲ್ಪ್ ಇರ್ತಲ್ಲ, ತೆಗೆದ್ಬೇಕು, ಇಲ್ಲಾಂದರೆ ಅದು ಪಾಪಡ ಇದು. ಈಗ ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಕ್ಯಾಪ್ಸಿಕಮ್ ಮತ್ತು ಇದು ಈರುಳ್ಳಿ, ಸೌತೆಕಾಯಿ ಇಷ್ಟೆಲ್ಲ ಹಾಕಿದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಕೊತ್ತಂಬರಿ ಹಾಕ್ತಾ ಇದ್ದೀನಿ. ಇದಕ್ಕೆ ಏನು ಮಸಾಲೆ ಮತ್ತು ಉಪ್ಪು ಏನು ಹಾಕಿ ಇಡಬಾರ್ದು, ಹಾಗೆ ಇಡಬೇಕು. ಇಲ್ಲಾಂದರೆ ನೀರೆಲ್ಲ ಇಳ್ಕೊಂಬಿಡುತ್ತಾ. ತೋರಿಸ್ತೀನಿ ನಾನು ಯಾವ ಥರ ಮಾಡ್ತೀನಿ ಅಂಥೇಳಿ ನೋಡ್ರಿ. ಹಾಗೆ ಇದು ಇಟ್ಬಿಡೋಣ. ಇದು ರೆಡಿ ಆಯಿತು. ಈಗ ಪಾಪಡ್ ಫ್ರೈ ಮಾಡ್ಕೊಂಬಿಡೋಣ. ಈಗ ನಾನು ಮಸಾಲೆ ಮಾಡೋಕೆ ಚಾಟ್ ಮಸಾಲ ಮತ್ತು ಇದು ಚಿಲ್ಲಿ ಪೌಡ್ರ್, ಸಾಲ್ಟ್ ಹಾಕಿ ಇದ್ರೊಳಗೆ ಮಿಕ್ಸ್ ಮಾಡಿ ಇಟ್ಬಿಡೋಣ ರೀ. ಅದ್ರೊಳಗೆ ಹಾಕಕ್ಕೆ ನೋಡಿ ಫ್ರೆಂಡ್ಸ್, ಈ ಥರ ಮಾಡಿ ಇಟ್ಟು ನಾನು ಮಸಾಲೆ ತಯಾರಾಗಿತ್ತಿದು. ಇದು ರೆಡಿ ಆಯಿತು. ಹಪ್ಪಳ ಫ್ರೈ ಮಾಡೋಣ. ಸ್ವಲ್ಪ ಹೊತ್ತೆ ಹೊತ್ತನೇ ಸ್ವಲ್ಪ ಈ ಥರ ಫ್ರೈ ಮಾಡಿದರೆ ಚಲೋ ಆಗುತ್ತೆ ರೀ. ಅಂದರೆ ಇದು ಹಪ್ಪಳ ಮಸ್ತ್ ಇದಾವೆ ರೀ. ಇದು ಸ್ವಲ್ಪನ ಶೇಪ್ ಚೇಂಜ್ ಆಗಿಲ್ಲ, ಇಲ್ಲಾಂದರೆ ಹಾಕಿದ ತಕ್ಷಣವೇ ಒಂಥರ ಉಬ್ಬಿ ಬಂದುಬಿಡ್ತಾವ. ನಂಗೆ ಇದು ಒಂದು ಇಷ್ಟ ಆಯ್ತು ನೋಡಿರಿ ಫ್ರೆಂಡ್ಸ್. ಈಗ ನೋಡಿ ಫ್ರೆಂಡ್ಸ್, ನಾನು ಫ್ರೈ ಮಾಡ್ತಾ ಇದ್ದೀನಿ ಪಾಪಡ್. ಈ ಥರ ಫ್ರೈ ಮಾಡ್ಕೋಬೇಕೆಲ್ಲ.
ಎಲ್ಲ ಹಪ್ಪಳ ಈ ಥರ ಫ್ರೈ ಮಾಡ್ಕೊಂಬಿಡೋಣ. ಸ್ವಲ್ಪ ಒತ್ತಿ ಫ್ರೈ ಮಾಡಬೇಕು, ಅಂದರೆ ರೌಂಡ್ ಶೇಪ್ ಬರುತ್ತಾ, ಇಲ್ಲಾಂದರೆ ಉಲ್ಟಾ ಪಲ್ಟಾ ಆಗ್ತಿರ್ತಾವೆ, ಗೊತ್ತಿರ್ಬೇಕು ನಿಮಗೆ. ಇದು ಫ್ರೈ ಮಾಡುವಾಗ ಈ ಥರ ಆಗ್ತಾವೆ. ಅಂದರೆ ಇದು ಹಪ್ಪಳ ಬೆಸ್ಟ್ ಇದಾವೆ ರೀ, ಮಸ್ತ್ ಇದಾವೆ ಫ್ರೈ ಮಾಡೋಕೆ. ನನಗೂ ಖುಷಿ ಆಗ್ತಾಯಿದೆ, ಇಲ್ಲಾಂದರೆ ಒಂಥರ ಶೇಪ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಆ ಥರ ಆಗಲಿಲ್ಲ, ಖುಷಿ ಆಯಿತು. ಎಲ್ಲಿ ಆ ಥರ ಆಗುತ್ತೆ ಅಂತ ಹೇಳಿ ನಂಗೆ ಭಾಳ ಇದು ಇತ್ತು ರೀ. ಫ್ಲೇಮ್ ಸ್ವಲ್ಪ ಲೋ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ ನಾನು. ಇದು ನಾನು ಮೊದಲು ಏನು ಮಾಡ್ತಿದ್ದೆ, ಬರೇ ಅಡುಗೆ ಮಾಡೋದಷ್ಟೇ ತೋರಿಸ್ತಾ ಇದ್ದೆ. ಅಂದರೆ ನಾನು ಫೇಸ್ ತೋರಿಸಿ ಅಡುಗೆ ಮಾಡೋದು ತೋರಿಸ್ತಾ ಇದ್ದಿಲ್ಲ. ಯಾಕಂದ್ರೆ ಧೈರ್ಯ ಇದ್ದಿಲ್ಲ ರೀ ಒಟ್ಟು ನನಗೆ. ಒಂಥರ ಭಯ ಆಗ್ತಿತ್ತು ಈ ಥರ ಮಾಡೋಕ್ಕೆ, ನನಗೆ ಒಂಥರ ಆಗ್ತಿತ್ತು. ಈಗ ಸ್ವಲ್ಪ ಧೈರ್ಯ ಮಾಡಿ ಈ ಥರ ಮಾಡ್ತಾಯಿದ್ದೀನಿ. ನೀವು ಸ್ವಲ್ಪ ಕಮೆಂಟ್ ಮಾಡಿ ಹೇಳ್ರಿ, ಇದೇ ಥರ ಚಲೋ ಅನಿಸುತ್ತೆ ಏನಂತ ಹೇಳಿ. ಈಗ ನೋಡಿರಿ ಫ್ರೆಂಡ್ಸ್, ಫ್ರೈ ಮಾಡೀನಿ, ಮಸ್ತಾಗಿ ರೆಡಿ ಆಗ ನೋಡ್ರಿ. ನನಗೂ ಖುಷಿ ಆಯ್ತು ರೀ, ಎಲ್ಲ ಎಷ್ಟು ಚಲೋ ಒಳ್ಳೆ ಕಾಮೆಂಟ್ ಮಾಡಿದ್ರಿ ನಿನ್ನೆ. ಫ್ಲೇಮ್ ಆಫ್ ಮಾಡಿಬಿಡೋಣ, ಆಯಿತು ಫ್ರೈ ಮಾಡಿದ್ದು. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಇದು ಮಸಾಲೆ ಇದ್ರ ಮೇಲೆ ಉದುರಿಸ್ಕೋಬೇಕು. ಈಗ ಎಲ್ಲ ಇದ್ರ ಮೇಲೆ ಹಾಕ್ಕೊಂಬಿಡೋಣ. ಭಾಳ ಟೇಸ್ಟ್ ಆಗ್ತಾವೆ ಮನ್ಯಾಗ ಈ ಥರ ಮಾಡಿರಿ. ಹೋಟೆಲ್ನಲ್ಲಿ ಹೋಗಿ ತಿನ್ಬೇಕನ್ನೋದು ಏನಿಲ್ಲ, ಮನ್ಯಾಗ ನಾವು ಈ ಥರ ಮಾಡಿ ತಿನ್ಬೋದು ರುಚಿಯಾದ ಅಡುಗೆ ಮಾಡಿ. ಸ್ನ್ಯಾಕ್ಸ್ ಮಕ್ಳು ಕೇಳಿದರೆ ಈ ಥರ ಮಾಡಿಕೊಟ್ರೆ ಹೊರಗೆ ಹೋಗೋದ ಒಟ್ಟ ಇದನ್ನೇ ಇಲ್ರಿ. ಸೇವ್ ಹಾಕೋಣ. ನಿಮ್ಮ ಹತ್ರ ಸೇವ್ ಇಲ್ಲಾಂದ್ರೆ ನಡೆಯುತ್ತೆ, ಬರೀ ಎಷ್ಟೇ ನಾವು ವೆಜಿಟೇಬಲ್ಸ್ ಹಾಕಿ ಮಾಡಿದ್ರನ ಸೂಪರಾಗಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇದೇ ಥರ ಎಲ್ಲ ಮಾಡ್ಕೊಂಬಿಡೋಣ. ಮಸಾಲೆ, ಚಾಟ್ ಮಸಾಲ ಇಲ್ಲಾಂದರೆ ಆಮ್ಚೂರು ಮಸಾಲ ನಿಮ್ಮ ಹತ್ರ ಯಾವ್ದು ಇರ್ತೈತೆ ಅದು ಹಾಕ್ರಿ. ಇದೇ ಹಾಕ್ಬೇಕು ಅನ್ನೋದಿಲ್ಲ, ಅದು ಸೇಮ್ ಟೇಸ್ಟ್ ಆಗುತ್ತಾ. ಈಗ ನೋಡಿರಿ ಫ್ರೆಂಡ್ಸ್, ಇದ್ರ ಮೇಲೆ ಹಾಕೋದು ಸೂಪರ್ ಟೇಸ್ಟಿ ಆಗುತ್ತೆ. ಎಷ್ಟು ಬೇಕಷ್ಟು ನೀವು ಹಾಕೋರಿ ವೆಜಿಟೇಬಲ್, ಹಾಗೇನು ಇಷ್ಟೇ ಹಾಕ್ಬೇಕನ್ನೋದಿಲ್ಲ. ಈ ಥರ ನಿನ್ನೆ ಮಗಳು ಪಿಜ್ಜಾ ಅಂತ ಕೇಳಕತ್ತಿದ್ಲು, ಪಿಜ್ಜಾ ಬದಲು ಇದು ಮಾಡಕತ್ತೀನಿ ನೋಡ್ರಿ ನಾನು. ನೋಡ್ರಿ ಫ್ರೆಂಡ್ಸ್, ರೆಡಿ ಆಯಿತು ಮಸಾಲ ಪಾಪಡ್ ಚಾಟ್.
ಈಗ ನೋಡಿ ಫ್ರೆಂಡ್ಸ್, ನಾನು ತೋರಿಸ್ತೀನಿ ಯಾವ ಥರ ಆಗೈತೆ ಮಸಾಲ ಪಾಪಡ್. ಮಸ್ತ್ ಸೌಂಡ್ ನೀವು ಕೇಳ್ಬೋದು. ಈ ಥರ ಮಸಾಲ ಪಾಪಡ್ ಮಾಡ್ಕೊಂಡು ತಿಂದ್ಬಿಟ್ರೆ ಭಾಳ ಮಸ್ತ್ ಆಗುತ್ತೆ, ಟೇಸ್ಟ್ನ ಸೂಪರ್. ಬರ್ರಿ ಮಸಾಲ ಪಾಪಡ್ ಮಾಡೋಣ. ಮಸಾಲ papad chat ರೆಡಿ. ಮಕ್ಕಳಿಗೆ ಈಗ ತಿನ್ನಕ್ಕೆ ಕೊಡೋಣ. ನೀವು ಇದೇ ಥರ ಮಾಡಿಕೊಡ್ರಿ ಮನೆಗೆ ಮಕ್ಕಳಿಗೆ, ಪಾಪ ಫುಲ್ ಖುಷಿ ಆಗ್ತಾರೆ. ಎಲ್ಲರಿಗೂ ಮಾಡಿಕೊಡ್ರಿ, ಈ ಥರ ಮಾಡಿಕೊಟ್ರೆ ತುಂಬ ಖುಷಿ ಆಗ್ತಾರೆ. ಮತ್ತು ಈ ಥರ ನಾವು ಸ್ನ್ಯಾಕ್ಸ್ ಮಾಡಿ ಅಂತ ಹೇಳಿ ನಮಗೂ ಖುಷಿ ಆಗುತ್ತೆ. ಬರ್ರಿ ಫ್ರೆಂಡ್ಸ್, ಈಗ ಮಕ್ಕಳಿಗೆ ಕೊಡೋಣ ಮತ್ತು ಎಂಜಾಯ್ ಮಾಡೋಣ. ಪಾಪಡ್ ಈಸಿಯಾಗಿ ತೋರಿಸ್ಕೊಟ್ಟಿನಿ, ಮತ್ತು ಮಾಡಿರಿ ನೋಡ್ರಿ, ಎಲ್ಲರೂ ಕಲ್ಕೋರಿ. ಈಗ ಒಂದು ಪಾಪಡ್ ತೊಗೊಂಡೇನಿ, ತಿಂದು ಟೇಸ್ಟ್ ಹೇಳ್ತೀನಿ ಯಾವ ಥರ ಆಗೈತೆ ಅಂತ ಹೇಳಿ. ಫಸ್ಟ್ ಮಕ್ಕಳು ಸ್ವಲ್ಪ ಆಟ ಆಡೋಕ್ಕೆ ಹೊರಗೆ ಹೋಗ್ಯಾರ, ನಾನೇ ತಿಂದು ಹೇಳ್ತೀನಿ ಫಸ್ಟ್. ಕರುಮ್ ಕುರುಮ್ ಸೌಂಡ್ ಭಾಳ ಮಸ್ತ್ ಇದೆ, ಅಂದ್ರೆ ತಿನ್ನಕ್ಕೂ ಟೇಸ್ಟಿ ಆಗುತ್ತೆ, ಸೂಪರ್ ಆಗಿರುತ್ತೆ. ಮಾಡ್ರಿ ತಿನ್ರಿ, ನಿಮಗೂ ಖುಷಿ ಆಗುತ್ತಾ, ಇಷ್ಟ ಆಗುತ್ತಾ. ಸೂಪರ್. ಭಾರಿ ಆಗುತ್ತೆ. ನಂಬರ್ 1 ಮಸಾಲ ಪಾಪಡ್. ನೋಡ್ರಿ ಫ್ರೆಂಡ್ಸ್, ಈಗ ಮಸಾಲ ಪಾಪಡ್ ಫ್ರೈ ಮಾಡೀನಿ ಮತ್ತು ಅದು ಚಾಟ್ ಯಾವ ಥರ ಮಾಡ್ಬೇಕಂತೇಳಿ ಈಸಿಯಾಗಿ ತೋರಿಸ್ಕೊಟ್ಟಿನಿ. ಕಡಿಮೆ ದುಡ್ಡಲ್ಲಿ, ಕಡಿಮೆ ಸಮಯದಲ್ಲಿ, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ನಾವು ಈ ಥರ ಮಾಡ್ಕೋಬೋದು. ಹೆಲ್ದಿ ರೆಸಿಪಿನೂ ಆಗುತ್ತಾ, ಮತ್ತು ಈ ಥರ ನಾವು ಮನ್ಯಾಗ ಮಾಡಿ ಮಕ್ಳು ಕೊಟ್ಟಿವಿ ಅಂತ ಹೇಳಿ ನಮಗೂ ಖುಷಿ ಆಗುತ್ತಾ. ಈಗ ಮಕ್ಳಿಗೆ ಕೊಡ್ಬೇಕಂದ್ರೆ ಹೊರಗಡೆ ಹೋಗ್ಯಾರ, ಟ್ಯೂಷನ್ಗೆ ಹೋಗ್ಯಾರ, ಈಗ ಬಂದಿಲ್ಲ ಅವ್ರಿನ. ಹಾಗಾಗಿ ನಾನು ಟೇಸ್ಟ್ ಮಾಡ್ತಾಯಿದ್ದೀನಿ. ಸೂಪರಾಗಿ ಆಗಿದೆ, ಟ್ರೈ ಮಾಡಿರಿ ನೀವು, ಮಸ್ತ್ ಆಗುತ್ತೆ ರೀ, ನಿಜವಾಗ್ಲೂ ಸೂಪರ್ ಆಗಿದೆ. ಟ್ರೈ ಮಾಡಿ ನೋಡಿರಿ ನೀವು. ನನಗಂತೂ ಫುಲ್ ಖುಷಿ ಆಯ್ತು ರೀ ಇದು ಮಾಡಿ. ಮಕ್ಳಿಗೆ ಕೊಟ್ಟು ಬಿಟ್ರೆ ಭಾರಿ ನೋಡ್ರಿ, ಖುಷಿ ಆಗ್ತಾರ. ಮಜಾ ಬಂತು ತಿಂದು. ಟೀ ಟೈಮಲ್ಲಿ ಈ ಥರ ನಾವು ಮಾಡ್ಕೊಂಡು ತಿಂದ್ಬಿಟ್ರೆ ಹೊಸ ಹೊಸ ಸ್ನ್ಯಾಕ್ಸ್, ಅಂದರೆ ಡೈಲಿ ಏನು ತಿನ್ನೋಂಗಿಲ್ಲ, ಯಾವಾಗಾದ್ರೂ ನಾವು 15 ಡೇಸ್ ಒಂದು ಸರಿ ಮತ್ತು ಸಂಡೇ ದಿನ ಈ ಥರ ನಾವು ಮಕ್ಳಿಗೆ ಮಾಡಿಕೊಟ್ಟು, ಯಾಕಂದರೆ ನಾವು ಸಂಡೇ ಬಂದರೆ ಹೊರಗೆ ಹೋಗ್ಬೇಕಂತೇಳಿ ಪ್ಲ್ಯಾನ್ ಮಾಡ್ತೀವಿ. ಆ ಥರ ಬಿಟ್ಟು ಈ ಥರ ನಾವು ಸ್ನ್ಯಾಕ್ಸ್ ಮನೆಯಲ್ಲಿ ಕಡಿಮೆ ದುಡ್ಡಲ್ಲೇ ಮಾಡಿ ಕೊಟ್ಟರೆ ಒಂದು 20 ರೂಪಾಯಿ ಪ್ಯಾಕೆಟ್ ತೊಗೊಂಬಂದ್ಬಿಟ್ರೆ ಮನೆಗೆ ಎಲ್ಲರೂ ಫ್ಯಾಮ್ಲಿ, ಇಡೀ ಫ್ಯಾಮ್ಲಿ ತಿಂತಾರೆ. ನಾವು ಜಾಸ್ತಿ ಏನೋ ವೆಜಿಟೇಬಲ್ ಅದಕ್ಕೆ ಬೇಕಾಗಿಲ್ಲ, ಏನಿಲ್ಲ, ತೋರಿಸಿನಿ ಅಷ್ಟೇ. ಈ ಥರ ಮಾಡಿರಿ, ಸೂಪ್ ಎಲ್ಲರಿಗೂ ಖುಷಿ ಆಗುತ್ತೆ. ಮತ್ತೆ ಸಿಗೋಣ ನೆಕ್ಸ್ಟ್ ಬ್ಲಾಗ್ನಲ್ಲಿ. ಇದೇ ಥರ ನನಗೆ ಸಪೋರ್ಟ್ ಮಾಡಿರಿ. ಇವತ್ತಿನ ಬ್ಲಾಗ್ ಎಲ್ಲರಿಗೂ ಇಷ್ಟ ಆದರೆ ಎಲ್ಲರಿಗೂ ಶೇರ್ ಮಾಡಿರಿ, ಒಳ್ಳೆ ಕಾಮೆಂಟ್ ಮಾಡಿರಿ. ನಮಸ್ಕಾರ ಫ್ರೆಂಡ್ಸ್, ಬಾಯ್, ಟೇಕ್ ಕೇರ್.